ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕಾಯಕ ಕಿರಣ ಯೋಜನೆ ಮೂಲಕ ಸರ್ಕಾರದ ಕಡೆಯಿಂದ 1 ಲಕ್ಷ ರೂಪಾಯಿ ಹಣವನ್ನು ಕೊಡ್ತಾ ಇದ್ದಾರೆ. ಇದರಲ್ಲಿ ಒಂದು 1 ಲಕ್ಷ ರೂಪಾಯಿಯಲ್ಲಿ 50,000 ರೂಪಾಯಿ ಒಂದು ಸಹಾಯಧನ ಆಗಿರುತ್ತೆ, ಅಂದರೆ ಸಬ್ಸಿಡಿ ಆಗಿರುತ್ತೆ. ಅದನ್ನು ಮರುಪಾವತಿ ಮಾಡುವ ಹಾಗಿಲ್ಲ. ಇನ್ನು 50,000 ರೂಪಾಯಿ ಏನಿರುತ್ತೆ ಅದು ಬಂದು ನಿಮಗೆ ಸಾಲದ ರೂಪದಲ್ಲಿರುತ್ತೆ. ವಾರ್ಷಿಕವಾಗಿ 4% 3% ಇದೆ. ಅಂದರೆ ತಿಂಗಳಿಗೊಂದು 25 ಪೈಸೆ 30 ಪೈಸೆ ಈ ರೀತಿಯಾಗಿ ಇಂಟ್ರೆಸ್ಟ್ ಬೀಳುತ್ತೆ ಅಷ್ಟೇ. ಆ ಒಂದು 50,000 ರೂಪಾಯಿನ ಮಾತ್ರ ಮರುಪಾವತಿ ಮಾಡಬೇಕು. ಇನ್ನು 50,000 ರೂಪಾಯಿ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಈ ಒಂದು ಕಾಯಕ ಕಿರಣ ಯೋಜನೆ ಮೂಲಕ ಅರ್ಹರು ಯಾರೆಲ್ಲ ಒಂದಷ್ಟು ಕೆಲಸಗಳಿದೆ, 47 ಕೆಲಸಗಳು, ಆ ಕೆಲಸ ಮಾಡ್ತಾ ಇರುವಂಥವ್ರು ಅರ್ಜಿಯನ್ನು ಹಾಕಿ ಹಣವನ್ನು ತಗೋಬೋದಾಗಿದೆ. ಯಾವ್ಯಾವ ಕೆಲಸ ಅಂತ ಫಸ್ಟೇ ಹೇಳ್ಬಿಡ್ತೀನಿ, ಇಲ್ಲಾಂದರೆ ನಿಮಗೆ ವಿಡಿಯೋ ನೋಡೋದು ವೇಸ್ಟ್ ಆಗುತ್ತೆ. ಈ ಕಾಯಕ ಕಿರಣ ಯೋಜನೆ ಬಗ್ಗೆ ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾವ ಯಾವ ಕೆಲಸಗಳನ್ನು ಮಾಡುವಂಥವ್ರು ಈ ಒಂದು ಯೋಜನೆ ಮೂಲಕ ಹಣವನ್ನು ತಗೋಬೋದು ಅಂತಂದರೆ, ಬಡಗಿ ಕೆಲಸ, ಮರದ ಕೆತ್ತನೆ ಕೆಲಸ ಏನು ಮಾಡ್ತಾರೆ ಅವರು, ಕುಂಬಾರಿಕೆ ಮಾಡುವಂಥವ್ರು ಅಥವಾ ಕಲಾತ್ಮಕ ಮಡಿಕೆ ಮಾಡುವಂಥವ್ರು, ಉಣ್ಣೆ ಮತ್ತು ಕಂಬಳಿ ನೇಯ್ಗೆ ತಯಾರಿಕೆ ಮಾಡುವಂಥವ್ರು, ಹತ್ತಿ ನೇಯ್ಗೆ ಮಾಡುವಂಥವ್ರು, ನೇಕಾರಿಕೆ ಮಾಡುವಂಥವ್ರು, ಅಡಿಕೆ ಹಾಳೆಯಿಂದ ತಟ್ಟೆ ತಯಾರು ಮಾಡುವಂಥವ್ರು, ಚರ್ಮದ ವಸ್ತುಗಳನ್ನು ತಯಾರು ಮಾಡುವಂಥವ್ರು, ಉಣ್ಣೆ ನೇಯ್ಗೆ ಮತ್ತು ಹಾಸು ಕಂಬಳಿಯನ್ನು ತಯಾರು ಮಾಡುವಂಥವ್ರು, ಅಗರಬತ್ತಿಯನ್ನು ಮಾಡುವಂಥವ್ರು, ಸಿಲ್ಕ್ ರೀಲಿಂಗ್ ಮತ್ತು ಸಿಲ್ಕ್ ಟ್ವಿಸ್ಟಿಂಗ್ ಕೆಲಸ ಮಾಡುವಂಥವ್ರು, ಕಾಯರ್ ಫೈಬರ್ ತಯಾರಿಕೆ ಮಾಡುವಂಥವ್ರು, ಪೊರಕೆ ಕಡ್ಡಿಯನ್ನು ತಯಾರು ಮಾಡುವಂಥವ್ರು. ಅಂದರೆ ಈ ಕೆಲಸವನ್ನೆಲ್ಲ ಮಾಡಬೇಕು ಅಂದ್ಕೊಂಡಿರೋರು ಕೂಡ ಮಾಡಬಹುದು. ಅದಕ್ಕೆ ಪೂರಕವಾದ ಟ್ರೈನಿಂಗನ್ನು ಕೂಡ ಕೊಡ್ತಾರೆ. ನೆಕ್ಸ್ಟು ವಿಗ್ರಹ ಅಥವಾ ಕಲ್ಲು ಕೆತ್ತನೆ ಕೆಲಸ ಮಾಡುವಂಥವ್ರು, ಬಿದರಿ ವೇರ್ ಕೆಲಸ ಮಾಡುವಂಥವ್ರು, ಲಾಂಡ್ರಿ ಅಥವಾ ದೋಬಿ ಕೆಲಸ ಮಾಡುವಂಥವ್ರು, ಸುಣ್ಣ ಸುಡುವಂಥವ್ರು, ಮೀನುಗಾರಿಕೆ ಮಾಡುವಂಥವ್ರು, ಕ್ಷೌರಿಕ ವೃತ್ತಿ ಅಥವಾ ಸಲೂನ್ ಮಾಡುವಂಥವ್ರು, ನಾಟಿ ಔಷಧಿ ಮಾಡುವಂಥವ್ರು, ವಾಲಗ ಊದುವಂಥವ್ರು, ಬಣ್ಣ ಅಥವಾ ಶೃಂಗಾರ ಮಾಡುವ ವೃತ್ತಿಯನ್ನು ಮಾಡುವಂಥವ್ರು, ಅಂದರೆ ಬ್ಯೂಟಿಷಿಯನ್ ಕೆಲಸ ಮಾಡುವಂಥವ್ರು, ದನಗಾಹಿ ವೃತ್ತಿ ಮಾಡುವಂಥವ್ರು, ಶೀಟ್ ಮೆಟಲ್ ಕೆಲಸವನ್ನು ಮಾಡುವಂಥವ್ರು, ಬಳೆ ವ್ಯಾಪಾರ ಮಾಡುವಂಥವ್ರು ಅಥವಾ ಮೇಣದ ಬತ್ತಿ ವ್ಯಾಪಾರ ಮಾಡುವಂಥವ್ರು, ಬಣ್ಣಗಾರಿಕೆ ಮತ್ತು ಮುದ್ರಣಗಾರಿಕೆ <coughs> ಪ್ರಿಂಟಿಂಗ್ ಕೆಲಸ ಮಾಡುವಂಥವ್ರು, ಚಿನ್ನ ಬೆಳ್ಳಿ ಕೆಲಸ ಮಾಡುವಂಥವ್ರು, ಮ್ಯಾಟ್ ತಯಾರು ಮಾಡುವಂಥವ್ರು, ಕಂಚು ಕೆಲಸ ಮಾಡುವಂಥವ್ರು, ನಾರಿನಿಂದ ವಿವಿಧ ಉತ್ಪನ್ನ ತಯಾರಿಕೆ ಮಾಡುವಂಥವ್ರು, ಕುರಿ ಸಾಕಾಣಿಕೆ ಮಾಡುವಂಥವ್ರು, ಕಮ್ಮಾರಿಕೆ ಕುಲುಮೆ ಮಾಡುವಂಥವ್ರು, ಗಾಡಿ ಅಥವಾ ರಥ ತಯಾರಿಕೆ ಮಾಡುವಂಥವ್ರು, ಬೆತ್ತದ ಕೆಲಸ ರಟ್ಟನ್ ಅಥವಾ ಆಟಿಕೆ ಗೊಂಬೆ ತಯಾರಿಕೆ ಮತ್ತು ಕೆತ್ತನೆ ಕೆಲಸ ಮಾಡುವಂಥವ್ರು, ಗ್ಲಾಸ್ ಬೀಡ್ಸನ್ನು ತಯಾರು ಮಾಡುವಂಥವ್ರು, ಮೆಟಲ್ ಕ್ರಾಫ್ಟ್ ಕೆಲಸ ಮಾಡುವಂಥವ್ರು, ಟಿನ್ ವಸ್ತುಗಳ ತಯಾರು ಮಾಡುವಂಥವ್ರು, ಹೊಸ ಹಿರಿ ವಸ್ತುಗಳ ತಯಾರಿಕೆ ಮಾಡುವಂಥವ್ರು, ಜೇನು ಸಾಕಾಣಿಕೆ ಮಾಡುವಂಥವ್ರು, ಪಾತ್ರೆಗಳಿಗೆ ಕಲಾಯಿ ಕೆಲಸ ಮಾಡುವಂಥವ್ರು, ನಿಟ್ಟಿಂಗ್ ಕೆಲಸ ಮಾಡೋರು, ವಾದ್ಯವೃಂದ ವೃತ್ತಿಯನ್ನು ಮಾಡ್ತಾ ಇರುವಂಥವ್ರು, ಗಾಣದ ಕೆಲಸವನ್ನು ಮಾಡ್ತಾ ಇರೋವಂಥವ್ರು, ಅಥವಾ ಗೌಳಿ ವೃತ್ತಿ ಮಾಡ್ತಾ ಇರೋವಂಥವ್ರು, ಹೈನುಗಾರಿಕೆ ಮಾಡ್ತಾ ಇರೋವಂಥವ್ರು, ಮೆಷಿನರಿ ವರ್ಕ್ಸ್ ಮಾಡುವಂಥವ್ರು, ಬೈಸಿಕಲ್ಲು ಆಟೋಮೊಬೈಲ್ ರಿಪೇರಿ ಮಾಡುವಂಥವ್ರು, ಹೂ ಕಟ್ಟುವಂತಹ ಕೆಲಸ ಮಾಡುವಂಥವ್ರು, ವೆಲ್ಡಿಂಗ್ ಕೆಲಸ ಮಾಡುವಂಥವ್ರು ಅಥವಾ ಟೈಲರಿಂಗ್ ಕೆಲಸ ಮಾಡುವಂಥವ್ರು, ಇದಿಷ್ಟು ಕೆಲಸ ಮಾಡುವಂಥವ್ರು ಈ ಒಂದು ಕಾಯಕ ಕಿರಣ ಯೋಜನೆ ಮೂಲಕ 1 ಲಕ್ಷ ರೂಪಾಯಿ ಹಣವನ್ನು ನೀವು ಪಡಿಬಹುದಾಗಿದೆ. ಸಾಮಾನ್ಯವಾಗಿ ಈ ರೀತಿ ಯೋಜನೆಗಳೆಲ್ಲ ಬಂದಾಗ SC ST ಸಮುದಾಯಕ್ಕೆ ಬರ್ತಾ ಇರುತ್ತೆ. ಅವಾಗೆಲ್ಲ ಅದು ಯೋಜನೆಗಳ ಬಗ್ಗೆ ಸಾಕಷ್ಟು ತಿಳಿಸ್ತಾ ಇರುವಾಗ ಬರೀ ಅವ್ರಿಗೆ ಮಾತ್ರ ತಿಳಿಸ್ತೀರಾ, ಬೇರೆಯವ್ರಿಗೆ ತಿಳಿಸಿ ಅಂತ ಹೇಳ್ತಿದ್ರಿ. ಇದು ಬಂದು ಬೇರೆಯವರಿಗೆ ಬರೋದು, ಇದು ಕೂಡ ಒಂದು ಸಮುದಾಯಕ್ಕೆ ಸೀಮಿತವಾದಂತಹ ಯೋಜನೆ. ಕಾಯಕ ಕಿರಣ ಯೋಜನೆ ಬಂದು ಇದು ವಿವಿಧ ವೃತ್ತಿ ಕೈಗೊಳ್ಳೋದಕ್ಕೆ ಆರ್ಥಿಕ ನೆರವು ನೀಡುವಂತಹ ಒಂದು ಯೋಜನೆ ಆಗಿದೆ. ಆದರೆ ಇದು ಬಂದು ವೀರಶೈವ ಲಿಂಗಾಯತ ಸಮುದಾಯದೊಳಗಿನ ವಿವಿಧ ಸಾಂಪ್ರದಾಯಿಕ ವೃತ್ತಿ ಮತ್ತು ಕುಶಲಕರ್ಮಿಗಳಿಗೆ ಬೆಂಬಲ ನೀಡೋಕ್ಕೋಸ್ಕರ ಈ ಒಂದು ಕಾಯಕ ಕಿರಣ ಯೋಜನೆ ಇರುವಂಥದ್ದು. ಇನ್ನು ಈ ಒಂದು ಯೋಜನೆ ಮೂಲಕ ಆಗಲೇ ಹೇಳ್ದಂಗೆ 1 ಲಕ್ಷ ರೂಪಾಯಿ ಹಣ ಸಿಗುತ್ತೆ. 50,000 ರೂಪಾಯಿ ಸಹಾಯಧನ, 50,000 ರೂಪಾಯಿ ನಿಮಗೆ ಸಾಲದ ರೂಪದಲ್ಲಿ ಇರುತ್ತೆ. ಈ ಕಾಯಕ ಕಿರಣ ಯೋಜನೆ ಅಂದರೆ ಏನು ಅಂತಂದರೆ, ಇದು ಬಂದು ಕರ್ನಾಟಕ ಕಾಯಕ ಕಿರಣ ಅಂತ ಒಂದು ಈ ಯೋಜನೆಯ ಹೆಸರಾಗಿರುತ್ತೆ. ಇದು ಒಂದು ವೀರಶೈವ ಲಿಂಗಾಯತ ಸಮುದಾಯದೊಳಗಡೆ ಸಾಂಪ್ರದಾಯಿಕ ಕುಶಲಕರ್ಮಿಗಳು ಮತ್ತು ಉದ್ಯೋಗ ಮಾಡುವಂತಹ ಗುಂಪುಗಳಿಗೆ ವೃತ್ತಿ ಹಾಗೂ ತಮ್ಮ ಕುಲಕಸುಬುಗಳನ್ನು ಕೈಗೊಳ್ಳೋದಕ್ಕೆ ಸಾಲ ಮತ್ತು ಸಹಾಯಧನವನ್ನು ನೀಡುವಂತಹ ಯೋಜನೆ ಇದಾಗಿದೆ. ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಮ ಒಂದು ಏನು ಘಟಕ ವೆಚ್ಚ ಅಂತ ಇರುತ್ತೆ, ಅದರಲ್ಲಿ ಅದರ ಆಧಾರದ ಮೇಲೆ 20ರಿಂದ 50% ಸಹಾಯಧನವನ್ನು ನೀಡಲಾಗುತ್ತೆ. ಉಳಿದ ಮೊತ್ತವನ್ನು ವಾರ್ಷಿಕ 4% ಬಡ್ಡಿ ದರದಲ್ಲಿ ಸಾಲವಾಗಿ ಮಂಜೂರವನ್ನು ಮಾಡಲಾಗುತ್ತೆ. ಅಂದರೆ 4% ಇಂಟ್ರೆಸ್ಟ್ ರೇಟಲ್ಲಿ ನಿಮಗೆ, ಅಂದರೆ ತಿಂಗಳಿಗೆಲ್ಲ ವರ್ಷಕ್ಕೆ ಇದು ಆಲ್ಮೋಸ್ಟ್ ಒಂದು 20 ಪೈಸಾ ಆ ರೀತಿಯಾಗಿ ನಿಮಗೆ ಇಂಟ್ರೆಸ್ಟ್ ರೇಟ್ ಬೀಳುತ್ತೆ ಅಷ್ಟೇ. ಇನ್ನು 1 ಲಕ್ಷ ರೂಪಾಯಿ ಸಹಾಯವು ಸಬ್ಸಿಡಿಯಾಗಿ 50,000 ಸಾಲವಾಗಿ 50,000 ರೂಪಾಯಿನ ನೀಡಲಾಗುತ್ತೆ. ಇನ್ನು ಈ ಒಂದು ಯೋಜನೆ ಉದ್ದೇಶ ಏನು ಅಂತಂದರೆ, ನಾನು ಆಲ್ರೆಡಿ ಹೇಳಿದ್ನಲ್ಲ 47 ಕೆಲಸ, ಆ ಒಂದು 47 ವೃತ್ತಿಗಳನ್ನು ಮಾಡುವಂಥವರು ಕುಶಲಕರ್ಮಿಗಳಾಗಿರ್ಬೋದು ಅಥವಾ ಕುಲಕಸುಬನ್ನು ಮಾಡುವಂಥವ್ರಾಗಿರ್ಬೋದು, ಅವರಿಗೆ ಈ ಒಂದು ಸಾಲ ಸೌಲಭ್ಯ ಜೊತೆಗೆ ಸಹಾಯಧನದ ಸೌಲಭ್ಯವನ್ನು ಏನು ಅಭಿವೃದ್ಧಿ ನಿಗಮ, ವೀರಶೈವ ಅಭಿವೃದ್ಧಿ ನಿಗಮ ಇರುತ್ತೆ, ಆ ಒಂದು ನಿಗಮದಿಂದ ಹಣವನ್ನು ಒದಗಿಸಲಾಗುತ್ತೆ. ಕೆಲಸಗಳಾಗಲೇ ತಿಳಿಸಿದ್ದೀನಿ. ಇನ್ನು ಅದನ್ನು ಬಿಟ್ಟರೆ ಅರ್ಹತಾ ಮಾನದಂಡಗಳೇನು ಅಂತಂದರೆ, ಅರ್ಜಿದಾರರು ಬಂದು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿರಬೇಕು. ಜೊತೆಗೆ ಸಂಬಂಧಪಟ್ಟಂತಹ ಪ್ರಾಧಿಕಾರದ ಏನು ಅವ್ರಿಗೆ ವೀರಶೈವ ಲಿಂಗಾಯತರದ್ದು ಜಾತಿ ಪ್ರಮಾಣ ಪತ್ರ ಇರುತ್ತಲ್ಲ, ಆ ಒಂದು ಪ್ರಮಾಣ ಪತ್ರವನ್ನು ಹೊಂದಿರಬೇಕು. ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು. ಜೊತೆಗೆ ಕುಟುಂಬದ ವಾರ್ಷಿಕ ವರಮಾನ ರೂರಲ್ ಅವ್ರಿಗೆ ಅಂದರೆ ಹಳ್ಳಿಯಲ್ಲಿ ವಾಸ ಮಾಡುವಂಥವ್ರಿಗೆ 98,000 ರೂಪಾಯಿ, ಪಟ್ಟಣದಲ್ಲಿ ವಾಸ ಮಾಡುವಂಥವ್ರಿಗೆ 1,20,000 ರೂಪಾಯಿ ಮಿತಿಯಲ್ಲಿ ಇರಬೇಕು ಅಂತ ತಿಳಿಸಿದ್ದಾರೆ. ಇನ್ನು ಅರ್ಜಿದಾರರ ವಯಸ್ಸು ಬಂದು 18 ವರ್ಷ ಮೇಲ್ಪಟ್ಟು 55 ವರ್ಷದ ಒಳಗಡೆ ಇರಬೇಕು ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಕಳೆದ 3 ವರ್ಷಗಳಿಂದ ಸರ್ಕಾರದ ಅಥವಾ ನಿಗಮದ ಬೇರೆ ಯಾವುದಾದರೂ ಯೋಜನೆಗಳಲ್ಲಿ ಸಹಾಯಧನ ಅಥವಾ ಸಾಲ ಪಡೆದಂಥವರು ಈ ಒಂದು ಯೋಜನೆಯಡಿ ಸೌಲಭ್ಯ ಪಡೆಯೋದಕ್ಕೆ ಅರ್ಹರು ಆಗಿರೋದಿಲ್ಲ.
ಇನ್ನು ಮಹಿಳೆಯರಿಗೆ ಈ ಒಂದು ಯೋಜನೆ ಅಡಿಯಲ್ಲಿ 33% ಮೀಸಲನ್ನು ನಿಗದಿಪಡಿಸಲಾಗಿದೆ. ಇನ್ನು ವಿಶೇಷ ಚೇತನರಿಗೆ ಈ ಒಂದು ಯೋಜನೆಯಲ್ಲಿ 5% ಮೀಸಲಾತಿಯನ್ನು ನೀಡಲಾಗಿದೆ. ಅಂದರೆ 5% ವಿಶೇಷ ಚೇತನರಿಗೆ ಈ ಒಂದು ಯೋಜನೆ ಮೂಲಕ ಸಬ್ಸಿಡಿ ಹಣವನ್ನು ತಲುಪಿಸ್ತಾರೆ. ಇನ್ನು 33% ಮಹಿಳೆಯರಿಗೂ ಕೂಡ ತಲುಪಿಸ್ತಾರೆ. ಇನ್ನು ಒಂದು ಕುಟುಂಬದಲ್ಲಿ ಒಬ್ಬ ಅಭ್ಯರ್ಥಿಗೆ ಮಾತ್ರ ಅವಕಾಶ ಇರುತ್ತೆ. ಅಂದರೆ ಒಂದೇ ಕುಟುಂಬದಲ್ಲಿ ಇಬ್ಬಿಬ್ಬರು ಕೆಲಸ ಮಾಡ್ತಾರೆ ಅಂತ ಅಂದ್ಕೊಳ್ಳಿ, ಇಬ್ಬರು ಅಪ್ಲೈ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಕುಟುಂಬದಿಂದ ಒಬ್ರಿಗೆ ಮಾತ್ರ ಹಣವನ್ನು ಕೊಡ್ತಾರೆ. ನಿಗಮದ ನಿರ್ದೇಶಕ ಮಂಡಳಿಯು ಕಾಲಕಾಲಕ್ಕೆ ವಿಧಿಸುವಂತಹ ಇನ್ನಿತರ ಅರ್ಹತೆಗಳನ್ನು ಹೊಂದಿದವರಾಗಿರಬೇಕು. ಇದೇನಂತ ಏನು ಬರಲ್ಲ, ಅಲ್ಲಿ ನೀವು ಅಭಿವೃದ್ಧಿ ನಿಗಮಕ್ಕೆ ಹೋಗ್ತೀರಲ್ಲ ಅಲ್ಲಿ ನಿಮಗೆ ತಿಳಿಸ್ತಾರೆ. ಇನ್ನು ಅರ್ಜಿದಾರರು ಕಡ್ಡಾಯವಾಗಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಉಳಿತಾಯ ಖಾತೆಯನ್ನು ಹೊಂದಿರಬೇಕು, ಒಂದು ಸೇವಿಂಗ್ಸ್ ಅಕೌಂಟನ್ನು ಇಟ್ಕೊಂಡಿರಬೇಕು, ಜೊತೆಗೆ ಆಧಾರ್ ಕಾರ್ಡನ್ನು ಇಟ್ಕೊಂಡಿರಬೇಕಾಗತ್ತೆ. ಇದಿಷ್ಟು ಅರ್ಹತಾ ಮಾನದಂಡಗಳಾಗಿರುತ್ತೆ. ಇನ್ನು ಹಣ ಹೇಗೆ ಕೊಡ್ತಾರೆ ಅಂತಂದರೆ, ಆಗಲೇ ಹೇಳ್ದಂಗೆ ಅರ್ಜಿದಾರರು ನೀವೊಂದು ಸಾಂಪ್ರದಾಯಿಕ ವೃತ್ತಿ ಅಥವಾ ಕೌಶಲ್ಯತೆ ಹೊಂದಿರುವಂತಹ ವೃತ್ತಿಯನ್ನು ಮಾಡೋದಕ್ಕೆ ಸಾಮರ್ಥ್ಯಕ್ಕನುಗುಣವಾಗಿ ಗರಿಷ್ಠ 1 ಲಕ್ಷ ರೂಪಾಯಿಗಳವರೆಗೆ ಆರ್ಥಿಕ ನೆರವನ್ನು ಕೊಡಲಾಗುತ್ತೆ. 50,000 ರೂಪಾಯಿವರೆಗೆ ಘಟಕ ವೆಚ್ಚದ ಆರ್ಥಿಕ ಚಟುವಟಿಕೆಗಳಿಗೆ 50% ಅಂದರೆ ಗರಿಷ್ಠ 25,000 ರೂಪಾಯಿಗಳ ಸಹಾಯಧನವನ್ನು ಹಾಗೂ ಉಳಿಕೆ 50% ಅಂದರೆ 25,000 ರೂಪಾಯಿಗಳ ವಾರ್ಷಿಕ 4% ಬಡ್ಡಿ ದರದಲ್ಲಿ ಸಾಲ ಮಂಜೂರು ಮಾಡಲಾಗುತ್ತೆ. ಇನ್ನು 50,000ದಿಂದ 1 ಲಕ್ಷ ರೂಪಾಯಿವರೆಗೆ ಏನಾದರೂ ನಿಮ್ಮ ಒಂದು ಘಟಕ ವೆಚ್ಚ ಏನಾದರೂ ಆದರೆ ಆ ಒಂದು ಆರ್ಥಿಕ ಚಟುವಟಿಕೆಗಳಿಗೆ 50,000 ರೂಪಾಯಿ ಸಹಾಯಧನ, 50,000 ರೂಪಾಯಿ ಸಾಲದ ರೂಪದಲ್ಲಿ ನಿಮಗೆ ನೀಡಲಾಗುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ಹೇಗೆ ಮಾಡ್ತಾರೆ ಅಂತಂದರೆ, ಜಿಲ್ಲಾ ವ್ಯವಸ್ಥಾಪಕರು ಏನಿರ್ತಾರೆ, ಒಂದು ನಿಗಮದ ಜಿಲ್ಲಾ ವ್ಯವಸ್ಥಾಪಕರು, ಆ ಒಂದು ವ್ಯವಸ್ಥಾಪಕರು ಅರ್ಜಿಗಳನ್ನು ಸ್ವೀಕಾರ ಮಾಡ್ತಾರೆ. ನೀವು ಜಿಲ್ಲಾ ವ್ಯವಸ್ಥಾಪಕರ ಅಲ್ಲಿಗೆ ಕಚೇರಿಗೇ ಹೋಗಿ ಅರ್ಜಿಯನ್ನು ಫಾರ್ಮ್ ಕೊಡ್ತಾರೆ, ಫಿಲ್ ಮಾಡಿ ಅರ್ಜಿಯನ್ನು ಹಾಕಬೇಕಾಗತ್ತೆ. ಅರ್ಜಿಯನ್ನು ನಿಯಮಗಳನ್ವಯ ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಅಗತ್ಯ ದಾಖಲಾತಿಗಳನ್ನು ಒದಗಿಸಿರುವ ಬಗ್ಗೆ ದೃಢೀಕರಿಸಿಕೊಂಡು ಅಂತಹ ಅರ್ಜಿಗಳನ್ನು ಪಟ್ಟಿ ಮಾಡಿಕೊಂಡು ಆಯ್ಕೆ ಸಮಿತಿ ಮುಂದೆ ಮಂಡಿಸಲಾಗುತ್ತೆ. ಆಯ್ಕೆ ಸಮಿತಿ ಅಂತ ಒಂದು ಮಾಡ್ಕೊಂಡಿರ್ತಾರೆ, ಅದ್ರ ಮುಂದೆ ಇಡ್ತಾರಂತೆ. ಬಟ್ ಈ ಪ್ರೊಸೀಜರೆಲ್ಲ ಇದೆ, ಬಟ್ ಹೀಗೆ ನಡೆಯುತ್ತೆ ಅಂತ ನಾನು ಹೇಳಲಿಕ್ಕಾಗಲ್ಲ. ಬಟ್ ಯಾರಾದರೂ ನಿಗಮದಲ್ಲಿ ಪರಿಚಯ ಇರೋವಂಥವ್ರು ಅಥವಾ ಈಗ ನಡಿಬಹುದು, ನಡೀತೇನೂ ಇರ್ಬೋದು, ಎಲ್ಲ ನಿಗಮಗಳಲ್ಲೂ ಈ ರೀತಿ ನಡೆಯುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಒಂಚೂರು ಇನ್ಫ್ಲೂಯೆನ್ಸ್ ಇದ್ದವ್ರಿಗೆ ಅವರು ಅವ್ರ ಕಡೆಯವ್ರಿಗೆ ಕೊಟ್ಟಂಥದ್ದು ಕೂಡ ಅದೆಲ್ರಿಗೂ ಗೊತ್ತಿರುವಂತಹ ವಿಚಾರ, ಆ ರೀತಿಯೂ ನಡೆಯುತ್ತೆ. ಇನ್ನು ಕೆಲವೊಂದು ನಿಗಮಗಳು ಸ್ಟ್ರಿಕ್ಟಾಗಿ ಕೂಡ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ನೋಡಿ ವಿಚಾರಿಸ್ಬಿಟ್ಟು ಅವಶ್ಯಕತೆ ಇರೋರು ತಗೊಬೋದಾಗಿದೆ. ಅರ್ಜಿದಾರರು ಕೈಗೊಳ್ಳುವಂತಹ ಆರ್ಥಿಕ ಚಟುವಟಿಕೆ, ಉದ್ಯಮ ಸ್ಥಾಪಿಸೋದಕ್ಕೆ ಬೇಕಾಗಿರುವಂತಹ ಅನುಭವ, ಆಸಕ್ತಿ, ಸಾಮರ್ಥ್ಯ ಇತ್ಯಾದಿಗಳನ್ನು ಫಲಾನುಭವಿಗಳ ಆಯ್ಕೆ ಸಮಯದಲ್ಲಿ ಮನವರಿಕೆ ಮಾಡಿಕೊಂಡು ಅದನ್ನು ಪರಿಗಣನೆ ಮಾಡಿ ಆಯ್ಕೆ ಮಾಡ್ತಾರಂತೆ. ಇನ್ನು ಆಯ್ಕೆ ಸಮಿತಿಯು ಅರ್ಜಿಗಳನ್ನು ಪರಿಶೀಲನೆ ಮಾಡಿ ಅರ್ಹ ಅಭ್ಯರ್ಥಿಗಳನ್ನು ಆಯ್ಕೆ ಸಮಿತಿಯಿಂದ ಸಾಲ ಮಂಜೂರು ಮಾಡಿ ಪ್ರಸ್ತಾವನೆಯನ್ನು ಅನುಮೋದಿಸಿ ಸಾಲ ಮಂಜೂರಾತಿ ನೀಡಿದ ಫಲಾನುಭವಿಗೆ ಸಾಲ ಮತ್ತು ಸಹಾಯಧನದ ಮೊತ್ತವನ್ನು ಬಿಡುಗಡೆ ಮಾಡೋದಕ್ಕೆ ಮಂಜೂರಾತಿ ಪ್ರಸ್ತಾವನೆಯನ್ನು ನಿಗಮದ ಕೇಂದ್ರ ಕಚೇರಿಗೆ ಕಳುಹಿಸಲಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಫಲಾನುಭವಿಯ ಹೆಸರು ಮತ್ತು ಪೂರ್ಣ ವಿಳಾಸ, ಜಾತಿ, ಆದಾಯ ವಿವರ, ಸಾಲದ ಉದ್ದೇಶ, ಸಾಲದ ಮೊತ್ತ, ಸಹಾಯಧನ ಎಲ್ಲ ಅಂಶಗಳನ್ನು ಮಂಜೂರಾತಿ ಪ್ರಸ್ತಾವನೆಯಲ್ಲಿ ನಮೂದು ಮಾಡಲಾಗತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಅರ್ಜಿ ಹಾಕೋದು ಹೇಗೆ ಅಂತಂದರೆ, ಆಗಲೇ ಹೇಳ್ದಂಗೆ ನಿಗಮಕ್ಕೆ ಹೋಗಿ, ವೀರಶೈವ ಲಿಂಗಾಯತರ ನಿಗಮ, ಅಭಿವೃದ್ಧಿ ನಿಗಮ ಏನಿದೆ ಅಲ್ಲೇ ಹೋಗಿ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ.
ಅರ್ಜಿದಾರರು ನಿಗದಿಪಡಿಸಿರುವಂತಹ ಅರ್ಜಿ ನಮೂನೆಯಲ್ಲಿ ವಿವರಗಳನ್ನು ಭರ್ತಿ ಮಾಡಿ ಏನೇನು ಡಾಕ್ಯುಮೆಂಟ್ಸ್ ಹೇಳ್ತೀನಿ, ದಾಖಲಾತಿಗಳೊಂದಿಗೆ ಆಯಾ ಸಮಿತಿಗೆ ಅಥವಾ ಜಿಲ್ಲಾ ಕಚೇರಿಗೆ ಅರ್ಜಿಯನ್ನು ಹಾಕಬೇಕಾಗುತ್ತೆ. ಕಡ್ಡಾಯವಾಗಿ ಆಧಾರ್ ಕಾರ್ಡನ್ನು ಇಟ್ಕೊಂಡಿರಬೇಕಾಗತ್ತೆ. ಅರ್ಜಿದಾರರ ವಾಸದ ಪುರಾವೆಗಾಗಿ ಅದು ಅಡ್ರೆಸ್ ಪ್ರೂಫ್ಗೆ ಯಾವ್ದಾರು ಒಂದು ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಇದ್ದರೆ ಅದೇ ಸಾಕಾಗುತ್ತೆ. ಇನ್ನು ಅರ್ಜಿದಾರರ ಪಾಸ್ಪೋರ್ಟ್ ಅಳತೆಯ 2 ಫೋಟೋಗಳು ಬೇಕಾಗಿರುತ್ತೆ. ಇನ್ನು ಒಂದು ಸೇವಿಂಗ್ಸ್ ಅಕೌಂಟನ್ನು ಇಟ್ಕೊಂಡಿರಬೇಕಾಗತ್ತೆ, ಅಂದರೆ ಪಾಸ್ಬುಕ್, ಬ್ಯಾಂಕ್ ಪಾಸ್ಬುಕ್ದು ಒಂದು ಜೆರಾಕ್ಸ್ ಬೇಕಾಗಿರುತ್ತೆ. ನೆಕ್ಸ್ಟು ಏನು ಆರ್ಥಿಕ ಚಟುವಟಿಕೆಯನ್ನು ಕೈಗೊಳ್ಳಬೇಕು, ಏನು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದ್ರ ಬಗ್ಗೆ ತರಬೇತಿ ಏನಾದ್ರು ತೊಗೊಂಡಿದ್ರೆ ಅದರ ಒಂದು ಪ್ರಮಾಣ ಪತ್ರ ಆಗಿರ್ಬೋದು, ಅಥವಾ ಸ್ವಯಂ ಘೋಷಣೆ ನೀವೇ ಏನಾದರೂ ಒಂದು ಘೋಷಣೆ ಮಾಡಿ ಒಂದು ಸೈನ್ ಹಾಕಿ ಕೊಡಬೇಕಾಗತ್ತೆ. ಇನ್ನು ಅರ್ಜಿದಾರರ ಉದ್ಯಮ ಸ್ಥಾಪನೆ ಮಾಡೋದಕ್ಕೆ ಅವಶ್ಯ ಇರುವಂತಹ ಯಂತ್ರೋಪಕರಣಗಳನ್ನು ಕೊಂಡ್ಕೊಳ್ಳೋದಕ್ಕೆ ಇನ್ವಾಯ್ಸು ಅಥವಾ ಎಷ್ಟೆಷ್ಟೆಲ್ಲ ಅಮೌಂಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಕೊಟೇಶನ್ ರೀತಿ ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇನ್ನು ಅರ್ಜಿದಾರರು ಸ್ಥಳೀಯ ಬ್ಯಾಂಕ್ ಹಣಕಾಸು ಸಂಸ್ಥೆಗಳಲ್ಲಿ ಸಾಲ ಹೊಂದಿಲ್ಲದಿರುವುದಕ್ಕೆ ಸುಸ್ತಿದಾರರಲ್ಲ ಎಂಬುದಕ್ಕೆ ಬೇಬಾಕಿ ಪ್ರಮಾಣ ಪತ್ರವನ್ನು ನೀಡಬೇಕಾಗತ್ತೆ. ಅಂದರೆ ಯಾವುದೇ ಬೇರೆ ಸಾಲ ಇಲ್ಲ ಅಂತ ಅಂದ್ಬಿಟ್ಟು ಒಂದು ಕ್ಲಾರಿಫಿಕೇಷನ್ ಲೆಟ್ರ್ ಅದು. ಸರಿ, ಇಷ್ಟೆಲ್ಲ ಇದೆ ಪ್ರೊಸೀಜರು. ಸಾಲ ಮಂಜೂರಾತಿ ವಿಧಾನ ಹೇಗೆ ಅಂತಂದರೆ ಸೇಮ್ ಅದೇ ಪ್ರೊಸೀಜರು. ಇನ್ನು ಹೇಗೆ ಅದನ್ನು ಮರುಪಾವತಿ ಮಾಡೋದು ಹೇಗೆ ಅಂತಂದರೆ, ಈ ಒಂದು ಯೋಜನೆಯಲ್ಲಿ ಸಾಲವನ್ನು ಪಡ್ಕೊಂಡ್ರೆ 2% ಬಡ್ಡಿ ದರದಲ್ಲಿ, ಅಂದರೆ 34 ತಿಂಗಳುಗಳ ಕಂತುಗಳಲ್ಲಿ ಮರುಪಾವತಿಯನ್ನು ಮಾಡಬೇಕಾಗತ್ತೆ. ಇದರಲ್ಲಿ 2 ತಿಂಗಳ ವಿರಾಮಾವಧಿ ಕೂಡ ಇರುತ್ತೆ. ಸಾಲ ಮಂಜೂರಾತಿ ಆದೇಶದಲ್ಲಿ ನಿಗದಿಪಡಿಸಿದಂತಹ ಕಂತುಗಳು ಏನೆಲ್ಲ EMI ಮಾಡ್ತಾರೆ, ಆ EMI ಮೂಲಕ ಅಸಲು ಮತ್ತು ಬಡ್ಡಿಯನ್ನು ಪ್ರತಿ ತಿಂಗಳು 5ನೇ ತಾರೀಕೊಳಗಡೆ ಮರುಪಾವತಿ ಮಾಡಬೇಕಾಗತ್ತೆ. ವಿಳಂಬದ ಅವಧಿಗೆ ಅಂದರೆ ಏನಾದ್ರು ಲೇಟ್ ಪೇಮೆಂಟ್ ಆದರೆ 2ರಷ್ಟು ಸುಸ್ತಿ ಬಡ್ಡಿಯನ್ನು ವಿಧಿಸಿ ವಸೂಲಿ ಮಾಡಲಾಗತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನು ಫಲಾನುಭವಿಗಳಿಗೆ ಅಂದರೆ ವಾಪಸ್ ಕೊಟ್ಟಿಲ್ಲ ಅಂದರೆ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಫಲಾನುಭವಿಗಳಿಗೆ ತರಬೇತಿಯನ್ನು ಕೂಡ ಕೊಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಆಯ್ಕೆ ಮಾಡಿ ಸೌಲಭ್ಯ ಮಂಜೂರು ಮಾಡಿದ ಫಲಾನುಭವಿಗಳಿಗೆ ನೀವು ಏನೇನು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀರೋ ಆ ಒಂದು ಘಟಕಗಳ ನಿರ್ವಹಣೆ ಮಾಡೋದು ಹೆಂಗೆ, ಉಪಯೋಗ ಹೇಗೆ, ಸಾಲ ಮರುಪಾವತಿ ಹೇಗೆ, ವಿಮೆ ಕುರಿತು ಅರಿವು ಮೂಡಿಸೋದಕ್ಕೆ ಒಂದು ಉದ್ಯಮಶೀಲತೆ ತರಬೇತಿಯನ್ನು ಕೂಡ ಕೊಡ್ತಾರೆ. ಆಯಾ ಜಿಲ್ಲಾ ವ್ಯವಸ್ಥಾಪಕರುಗಳು ಒದಗಿಸ್ತಾರೆ. ಸೊ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ನಿಯಮಿತದ ಜಿಲ್ಲಾ ವ್ಯವಸ್ಥಾಪಕರು ಫಲಾನುಭವಿ ಪಡೆದ ಸಾಲವನ್ನು ಸದುಪಯೋಗ ಪಡಿಸ್ಕೊಂಡಿರುವ ಬಗ್ಗೆ ಆಗಿಂದಾಗೆ ಪರಿಶೀಲನೆ ಮಾಡಿ ವರದಿಯನ್ನು ನೀಡಲಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಒಂದು ಯೋಜನೆ ಅನುಷ್ಠಾನಕ್ಕೆ ಏನೇನು ತಿದ್ದುಪಡಿ ಬೇಕೋ ಅವ್ರು ಮಾಡ್ಕೋತೀವಿ ಅಂತ ಹೇಳಿದ್ದಾರೆ ಅಷ್ಟೇ. ಇದೊಂದು ನಿಗಮ ಅಂತಲ್ಲ, ಸಾಕಷ್ಟು ನಿಗಮಗಳು ಅಥವಾ ಸಾಕಷ್ಟು ಸಂಸ್ಥೆಗಳಿಂದ ಸಾಲಗಳು ಇವೆಲ್ಲವೂ ಕೂಡ ಯೋಜನೆ ಇನ್ನು ನಮ್ಮ ಟ್ಯಾಕ್ಸ್ ದುಡ್ಡೆಲ್ಲ ಇನ್ನೇನು ಆಗಲ್ಲ, ವಾಪಸ್ ನಮಗೇನೆ ಒಂದೊಂದು ಯೋಜನೆ ಮೂಲಕ ಒಂದೊಂದಷ್ಟಷ್ಟು ಹಣವನ್ನು ಹಾಕಿರ್ತಾರೆ. ಬಟ್ ಅದೆಲ್ಲ ಕರೆಕ್ಟಾಗಿ ಸಾರ್ವಜನಿಕರಿಗೆ ತಲುಪ್ತಾ ಇದೆಯಾ ಅನ್ನೋದಷ್ಟೇ ಇಲ್ಲಿ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಸಾರ್ವಜನಿಕರಿಗೆ ತಲುಪಿದ್ರೂ ಅದು ತಲುಪಬೇಕಾದಂಥವ್ರಿಗೆ ತಲುಪುತ್ತಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆಗೆ ಒಳಗೊಳ್ಳುತ್ತೆ. ಯಾಕಂದರೆ ಸಾಕಷ್ಟು ನಿಗಮಗಳಿದೆ, ನೀವು ನೋಡಿರ್ಬೋದು. ಈ ನಿಗಮ ಮಂಡಳಿ ಅಧ್ಯಕ್ಷರಾಗೋದಕ್ಕೆ, ನಿಗಮ ಮಂಡಳಿ ಮೆಂಬರ್ ಆಗಲಿಕ್ಕೆ ಈ ರೀತಿಯೆಲ್ಲ ಸಾಕಷ್ಟು ರಾಜಕೀಯದಲ್ಲಿ ಓಡಾಡ್ಕೊಂಡಿರ್ತಾರಲ್ಲ, ಅವರೆಲ್ಲ ತುಂಬ ಇದು ಮಾಡ್ತಾರೆ ನೋಡಿ. ಅಂಥವ್ರಿಗೆಲ್ಲ ಈ ಸಾಕಷ್ಟು ಇದರಿಂದೆಲ್ಲ ಅನುಕೂಲ ಆಗತ್ತೆ, ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಬಟ್ ಆದರೆ ಜನರಿಗೆ ತಲುಪಬೇಕು ಅಷ್ಟೇ. ಅದು ಅರ್ಹತೆ ಇರುವಂತಹ ಜನರಿಗೆ, ಅವಶ್ಯಕತೆ ಇರುವಂತಹ ಜನರಿಗೆ ತಲುಪಬೇಕು, ತಲುಪಲಿ ಅಷ್ಟೇ. ಇದಿಷ್ಟೇ ಕೇಳ್ಕೊಳಕ್ಕೆ ಸಾಧ್ಯ, ಇನ್ನೇನು ನಮ್ಮ ಕೈಲಿ ಇನ್ನೇನು ಮಾಡಲಿಕ್ಕಾಗಲ್ಲ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.